ಹೂವು ಯಾರ ಮುಡಿಗೋ ಭಾಗ ತೊಂಬತ್ತೈದು. ಸಾನ್ವಿ ಬಲವಂತಕ್ಕೆ ಹಣ ತೆಗೆದುಕೊಂಡ ರುದ್ರ ಮನೆಯಿಂದ ಹೊರಗೆ ನಡೆದ. ಅವನನ್ನು ಹಿಂಬಾಲಿಸಿ ಬಂದ ಪ್ರೀತಮ್, ಅವನ ಹಿಂದೆ ವಿಕ್ರಮ್, ನಿತಿನ್ ಕೂಡ ಬಂದರು. ಪಂಕಜ್, ರಾಹುಲ್ ಆಗಲೇ ಮನೆಯಿಂದ ಹೊರಗೆ ಇದ್ದವರು ಇವರ ಬಳಿ ಬಂದರು. ಮನೆಯಿಂದ ಸ್ವಲ್ಪ ದೂರ ಬಂದಿದ್ದ ರುದ್ರನನ್ನು ಪ್ರೀತಮ್ ರುದ್ರ ಎಂದು ಕೂಗಿದ. ರುದ್ರ ಧ್ವನಿ ಬಂದ ಕಡೆ ತಿರುಗಿ ಆಶ್ಚರ್ಯದಿಂದ, ಪ್ರೀತಮ್ ಸರ್, ನೀವು ಇಲ್ಲಿ ಎಂದ. ಪ್ರೀತಮ್, ಇದು ನನ್ನ ಫ್ರೆಂಡ್ ಮನೆ. ಲಕ್ಷ್ಮಮ್ಮ ನಿಮ್ಮ ಅತ್ತೇನಾ? ಹೇಗೆ ಅವರ ಮಗಳನ್ನು ನೀನು ಮದುವೆಯಾದೆ? ಅದು ಸರಿ, ಸಾನ್ವಿ ನಿನಗೆ ಹೇಗೆ ಪರಿಚಯ? ಅವರು ನಿನಗೆ ಹೇಗೆ ಸಹಾಯ ಮಾಡಿದ್ರು ಎಂದು ಕುತೂಹಲದಿಂದ ಕೇಳಿದ. ರುದ್ರ, ಪ್ರೀತಮ್ ಸರ್, ನಾನು ಕೊಲೆ ಮಾಡೋದನ್ನ ಆಕಸ್ಮಿಕವಾಗಿ ಲಕ್ಷ್ಮಮ್ಮನ ಮಗಳು ಸೀತಾ ನೋಡ್ಬಿಟ್ಲು. ಅವಳು ನನ್ನ ವಿರುದ್ಧವಾಗಿ ಸಾಕ್ಷಿ ಹೇಳ್ತೀನಿ ಅಂತ ಹಠ ಮಾಡಿದ್ಲು. ಆಗ ನಾನು ಅದರಿಂದ ತಪ್ಪಿಸಿಕೊಳ್ಳೋಕೆ ಅವಳಿಗೆ ತಾಳಿ ಕಟ್ಟಿದೆ. ನಾನು ನಮ್ಮನೆ ಬಿಟ್ಟು ಲಕ್ಷ್ಮಮ್ಮನ ಮನೆಯಲ್ಲಿ ಇರೋಕೆ ಶುರು ಮಾಡಿದೆ. ನಂತರ ನನ್ನ ವಿರುದ್ಧ ಸಾಕ್ಷಿ ಹೇಳ್ತೀನಿ ಅಂದ ಸೀತಾ ಮೇಲಿನ ಕೋಪಕ್ಕೆ ಅವಳಿಗೆ ಹಿಂಸೆ ಕೊಡೋಕೆ ಶುರು ಮಾಡಿದೆ. ದಿನ ಕುಡಿದು ಹೊಡಿತಿದ್ದೆ. ನಮ್ಮ ಮದುವೆಯಾದ ಎರಡು ತಿಂಗಳ ನಂತರ ನನ್ನ ಹೆಂಡತಿ ಗರ್ಭಿಣಿಯಾದ್ಲು. ಆದರೂ ಅವಳಿಗೆ ಹಿಂಸೆ ಕೊಡೋದನ್ನು ಬಿಡಲಿಲ್ಲ. ಅವಳಿಗೆ ಎಂಟು ತಿಂಗಳು ತುಂಬಿತ್ತು. ನಾನು ಮಾಮೂಲಿಯಾಗಿ ಕುಡಿದು ಬಂದು ಅವಳಿಗೆ ಹೊಡಿತಿದ್ದೆ. ಆಗ ಆಕಸ್ಮಿಕವಾಗಿ ಸಾನ್ವಿಯಮ್ಮ ನಮ್ಮನೆ ಅಂದರೆ ಲಕ್ಷ್ಮಮ್ಮನ ಮನೆಗೆ ಬಂದರು. ಮನೆಗೆ ಬಂದ ಸಾನ್ವಿಯಮ್ಮ ಸೀತಾಗೆ ನಾನು ಹೊಡೆಯುವುದನ್ನು ತಡೆಯುವ ಪ್ರಯತ್ನ ಮಾಡಿದ್ದರು. ಆಗ ನಾನು ಸಾನ್ವಿಯಮ್ಮನ್ನ, ಬಳೆ ತೊಡೋ ಹೆಣ್ಣು ನೀನು, ನನ್ನ ತಡೆಯೋ ಶಕ್ತಿ ನಿನಗಿಲ್ಲ ಅಂತ ಹೇಳಿ ಅವರನ್ನು ಜೋರಾಗಿ ತಳ್ಳಿದೆ. ನೆಲಕ್ಕೆ ಬಿದ್ದ ಅವರು ಕೋಪದಿಂದ ಎದ್ದವರು ನನ್ನ ಹೆಂಡತಿ ಹತ್ರ ಹೋಗಿ ನನಗೆ ಬಳೆ ಕೊಡ್ತೀರಾ ಅಂತ ಕೇಳಿ ತಗೊಂಡು ಬಲ್ಗೈಗೆ ಹಾಕ್ಕೊಂಡಿದ್ದನ್ನು ನೋಡಿ ನಾನು ನಗುತ್ತಾ, ಇಷ್ಟೇ ನಿಮ್ಮ ಯೋಗ್ಯತೆ, ಬಳೆ ತೊಟ್ಟುಕೊಂಡಿರೋ ನೀವು ಅಡುಗೆ ಮಾಡಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ಕೊನೆಗೆ ಗಂಡನ ಕಾಲು ಒತ್ತಿಕೊಂಡು ಅವನ ಕಾಲ ಕೆಳಗೆ ಬಿದ್ದಿರಬೇಕು ಅಂದೆ ಸರ್ ಅಷ್ಟೇ. ಅದನ್ನು ಹೇಳಿ ಇನ್ನೂ ಒಂದೆರಡು ಕ್ಷಣ ಕಳೆದಿರಬಹುದು. ಸಾನ್ವಿಯಮ್ಮ ನನ್ನ ಹತ್ರ ಬಂದು ಬಳೆ ತೊಟ್ಟಿದ್ದ ಕೈನ ಮುಷ್ಟಿ ಮಾಡಿ ಮುಖಕ್ಕೆ ಹೊಡಿತಾನೇ ಇದ್ರು. ಹೇಗೆ ಹೊಡೆದ್ರು ಅಂದರೆ ಅದುವರೆಗೂ ನಾನು ಪೊಲೀಸರಿಂದ ತಿಂದ ಏಟು ಕೂಡ ಅಷ್ಟು ಜೋರಾಗಿ ನನ್ನ ಒರಟಾದ ದೇಹಕ್ಕೆ ತಾಕಿರಲಿಲ್ಲ. ಆದರೆ ಸಾನ್ವಿಯಮ್ಮ ಹೊಡೆದ ಒಂದೊಂದು ಏಟು ನನ್ನ ದೇಹಕ್ಕೆ ಮಾತ್ರ ಅಲ್ಲ, ತಾಕಿತ್ತು.
ಮನಸ್ಸಿಗೂ.
ಹೆಣ್ಣನ್ನು ಕೇವಲವಾಗಿ ನೋಡ್ತಿದ್ದ ನನಗೆ ಹೆಣ್ಣಿನ ಶಕ್ತಿ ಏನು ಅಂತ ಸಾನ್ವಿಯಮ್ಮನ ಪ್ರತಿ ಏಟು ಹೇಳ್ತಿತ್ತು. ನನ್ನ ಹತ್ರ ಯಾರ ಪ್ರಾಣಕ್ಕೂ ಬೆಲೆ ಇರಲಿಲ್ಲ. ಆದರೆ ಅವರು ಆಡಿದ ಒಂದೊಂದು ಮಾತು ನನ್ನಲ್ಲೂ ಒಬ್ಬ ಮನುಷ್ಯ ಇದ್ದಾನೆ ಅಂತ ನೆನಪು ಮಾಡಿದ ಹಾಗಿತ್ತು. ಒಂದು ಮಗುಗೆ ಜನ್ಮ ಕೊಡೋಕೆ ತಯಾರಾಗಿರೋ ಹೆಣ್ಣು ಅವಳ ಪ್ರಾಣನ ಪಣಕ್ಕೆ ಇಟ್ಟಿರ್ತಾಳೆ. ಅಷ್ಟು ನೋವನ್ನು ಸಹಿಸೋ ಅಂಥ ಹೆಣ್ಣು ನಿನ್ನ ಈ ಹಿಂಸೆಗೆ ಹೆದರಲ್ಲ. ಏನಂದೆ ನೀನು? ನಮ್ಮ ಯೋಗ್ಯತೆ ಗಂಡನ ಕಾಲ ಅಡಿಲಿ ಬಿದ್ದಿರೋದು ಅಂದೆ?
ಏಯ್ ಕೇಳಿಸ್ಕೋ, ನೀವು ಕೊಡೋ ಹಿಂಸೆನೆಲ್ಲ ಸಹಿಸ್ಕೋತಾಳೆ ಅಂದರೆ ಅದು ಅವಳ ಹೇಡಿತನ ಅಲ್ಲ, ಅದು ಅವಳ ಶಕ್ತಿ. ನೀನು ಕೊಡೋ ಹಿಂಸೆ ಸಹಿಸೋ ಶಕ್ತಿ ಇದೆ ಅಂದರೆ ಅವಳು ನಿನಗಿಂತ ಶಕ್ತಿಶಾಲಿ ಅಂತ ಅರ್ಥ ಅಂತ ಹೇಳಿ ಅವರ ಕೈಯಿಂದ ರಕ್ತ ಬರ್ತಿದ್ರು ಹೊಡಿತಾನೇ ಇದ್ರು. ಅವರು ಸೋಲೇ ಇಲ್ಲ. ಕೊನೆಗೆ ನಾನೇ ಸೋತು ಕೈ ಮುಗಿದು, ಅವ್ವ ನನ್ನ ಬಿಟ್ಬಿಡಿ, ಇನ್ಯಾವತ್ತೂ ಹೆಣ್ಣನ್ನು ಕೇವಲವಾಗಿ ನೋಡಲ್ಲ ಅಂದಾಗ ಹೊಡೆಯೋದನ್ನು ನಿಲ್ಲಿಸಿದ್ರು. ನೀನು ರೌಡಿಯಂತೆ, ಕೊಲೆ ಮಾಡ್ತೀಯಂತೆ, ನಿನಗೆ ಜೀವ ಕೊಡೋಕೆ ಶಕ್ತಿ ಇಲ್ಲ ಅಂದಮೇಲೆ ಅದನ್ನು ತೆಗೆಯೋ ಹಕ್ಕು ಇಲ್ಲ. ನೀನು ಮಾಡಿರೋ ಕೊಲೆಗೆ ಸಾಕ್ಷಿ ಹೇಳ್ತೀನಿ ಅಂದಿದ್ದಕ್ಕೆ ಮದುವೆ ಮಾಡಿಕೊಂಡು ಹಿಂಸೆ ಕೊಡ್ತಿದ್ಯಾ ಅಲ್ವಾ? ಈಗ ಹೇಳ್ತೀನಿ ಕೇಳು, ಇನ್ನು ಮುಂದೆ ಅವರ ಸಪೋರ್ಟ್ಗೆ ನಾನಿದ್ದೀನಿ, ಅವರು ಸಾಕ್ಷಿ ಹೇಳ್ತಾರೆ, ನಿನ್ನನ್ನು ನಾನು ಜೈಲಿಗೆ ಹಾಕಿಸ್ತೀನಿ, ಇನ್ಯಾವತ್ತೂ ಹೊರಗೆ ಬರಬಾರ್ದು ಅಂದರು. ಆಗ ನನ್ನ ಹೆಂಡತಿ ಸೀತಾ, ಬೇಡ ಸಾನ್ವಿಯಮ್ಮ, ಹಾಗೆ ಮಾಡಬೇಡಿ, ಅವರು ನನ್ನ ಗಂಡ, ನನ್ನ ಹೊಟ್ಟೆಯಲ್ಲಿ ಅವರ ಮಗು ಇದೆ, ಇವರು ಜೈಲಿಗೆ ಹೋದರೆ ನನ್ನ ಮಗುಗೆ ಈ ಸಮಾಜ ಕೊಲೆಗಾರನ ಮಗು ಅನ್ನುತ್ತೆ. ನಾನು ಒಬ್ಬಳೇ ಇದ್ದಿದ್ರೆ ಈ ಪಾಪಿಗೆ ನೀವು ಶಿಕ್ಷೆ ಕೊಡಿಸ್ತೀನಿ ಅಂದಿದ್ರೆ ಒಪ್ಕೋತಿದ್ದೆ, ಆದರೆ ಇದು ನನ್ನ ಮಗುವಿನ ಭವಿಷ್ಯದ ಪ್ರಶ್ನೆ. ಇಷ್ಟು ದಿನ ನಾನು ಸುಮ್ಮನಿದ್ದೆ, ಇನ್ನು ಮುಂದೆ ಇವನು ತಪ್ಪು ಮಾಡದೆ ಇರೋ ಥರ ನಾನು ನೋಡ್ಕೋತೀನಿ ಅಂತ ಬೇಡ್ಕೊಂಡ್ಳು. ಅದನ್ನು ಕೇಳಿ ಸಾನ್ವಿಯಮ್ಮ ಸುಮ್ಮನಾದರು. ಅವತ್ತು ನಾನು ಸಾನ್ವಿಯಮ್ಮನ್ನ ನೋಡಿದ್ದು ಹೆಣ್ಣಿನ ರೂಪದಲ್ಲಿ ಅಲ್ಲ, ದುರ್ಗಿ ರೂಪದಲ್ಲಿ. ಅದನ್ನು ನೆನೆಸ್ಕೊಂಡ್ರೆ ಈಗಲೂ ನನ್ನ ಮೈ ನಡುಗುತ್ತೆ. ಅವತ್ತೇ ಕೊನೆ. ಅವತ್ತಿನಿಂದ ಕೊಲೆ ಮಾಡೋದಿರಲಿ, ಒಂದು ಸಣ್ಣ ತಪ್ಪು ಮಾಡೋದಕ್ಕೂ ಭಯ ಆಗುತ್ತೆ. ಅದಾದಮೇಲೆ ಜೀವನ ನಡೆಸೋಕೆ ಅಂತ ಆಂಬುಲೆನ್ಸ್ ಡ್ರೈವರ್ ಆಗಿ ಕೆಲಸ ಕೊಡಿಸಿದ್ರು.
ಸಾನ್ವಿಯಮ್ಮ
ಆಗ ನಾನು ಈ ಕೆಲಸ ಬೇಡ, ಬೇರೆ ಕೆಲಸ ಕೊಡಿಸಿ ಅಂದೆ. ಅದಕ್ಕೆ ಅವರು, ಸ್ವಲ್ಪ ದಿನ ಈ ಕೆಲಸ ನೀನು ಮಾಡಿದ್ರೆ ನಿನಗೆ ಜೀವ ಜೀವನದ ಬೆಲೆ ಎರಡೂ ಗೊತ್ತಾಗುತ್ತೆ, ಆಮೇಲೆ ನಿನಗೆ ಬೇರೆ ಕೆಲಸ ಕೊಡಿಸೋ ಜವಾಬ್ದಾರಿ ನಂದು ಅಂದರು. ಈ ಕೆಲಸ ಸ್ವಲ್ಪ ದಿನ ಮಾಡಿ ಬಿಟ್ಬಿಡೋಣ.
ಆಮೇಲೆ ಬೇರೆ ಕೆಲಸ ಮಾಡೋಣ ಅಂದ್ಕೊಂಡು ಆಂಬುಲೆನ್ಸ್ ಡ್ರೈವರ್ ಆಗಿ ಕೆಲಸ ಶುರು ಮಾಡಿದೆ. ಆಗ ನನಗೆ ಜೀವದ ಬೆಲೆ ಅರ್ಥ ಆಯಿತು. ಜೀವ ಉಳಿಸೋಕೆ, ಜೀವ ಉಳಿಸ್ಕೊಳ್ಳೋಕೆ ಜನ ಎಷ್ಟು ಒದ್ದಾಡ್ತಾರೆ. ಕೆಲವರು ಮಕ್ಕಳನ್ನು ಕಳ್ಕೊಂಡ್ರೆ, ಕೆಲವರು ತಂದೆನ, ಕೆಲವರು ತಾಯಿನ, ಹೆಂಡ್ತಿನ, ಗಂಡನ್ನ ಕಳ್ಕೊಂಡು ಗೋಳಾಡೋದನ್ನು ನೋಡಿ ಕ್ರಮೇಣ ನನ್ನ ಮನಸ್ಸು ಬದಲಾಯಿತು. ದುಡ್ಡಿಗೋಸ್ಕರ ನಾನು
ಎಷ್ಟು ಸುಲಭವಾಗಿ ಜೀವ ತೆಗಿತಿದ್ದೆ, ಆದರೆ ಅದೇ ದುಡ್ಡನ್ನು ಎಷ್ಟು ಕೊಟ್ಟರೂ ಜೀವನ ವಾಪಸ್ ತರೋಕೆ ಆಗಲ್ಲ ಅಂತ ಅರ್ಥ ಆಯಿತು. ನನ್ನ ಹೆಂಡತಿ ನನ್ನ ಮಗುಗೆ ಜನ್ಮ ಕೊಡಬೇಕಾದ್ರೆ ಡಾಕ್ಟರ್ ನನ್ನನ್ನು ಅಲ್ಲೇ ಇರಿ ಅಂತ ಇರಿಸ್ಕೊಂಡಿದ್ರು. ಮಗುಗೆ ಜನ್ಮ ಕೊಡೋಕೆ ಹೆಣ್ಣು ಎಷ್ಟು ಹೋರಾಡ್ತಾಳೆ ಅಂತ ಆ ದಿನ ಗೊತ್ತಾದ ಮೇಲಂತೂ ಅಷ್ಟೆಲ್ಲ ಪ್ರಾಣನ ತೆಗೆದು ಇನ್ನು ನಾನು ಯಾಕೆ ಬದುಕಿದ್ದೀನಿ ಅನ್ನಿಸ್ಬಿಡ್ತು. ನಿಜ ಹೇಳ್ತೀನಿ ಸರ್, ನಲವತ್ತು ವರ್ಷ ಕಲೀದೇ ಇರೋ ಪಾಠನ ಸಾನ್ವಿಯಮ್ಮ ನಲವತ್ತು ದಿನದಲ್ಲಿ ಕಲಿಸ್ಬಿಟ್ರು. ನನ್ನ ತಾಯಿ ಜನ್ಮ ಕೊಟ್ಟರೆ ಸಾನ್ವಿಯಮ್ಮ ನನ್ನನ್ನು ಮನುಷ್ಯನನ್ನಾಗಿ ಮಾಡಿ ಪುನರ್ಜನ್ಮ ಕೊಟ್ಬಿಟ್ರು ಎಂದು ಸಾನ್ವಿಯನ್ನು ಅವನು ಭೇಟಿ ಮಾಡಿದಾಗ ನಡೆದ ಘಟನೆಯನ್ನು ಹೇಳಿದ. ಇದನ್ನೆಲ್ಲ ಕೇಳುತ್ತಿದ್ದ
ಎಲ್ಲರಿಗೂ ಸಾನ್ವಿ ನಿಜವಾಗ್ಲೂ ನೋಡೋಕೆ ಮಾತ್ರ ಅಲ್ಲ, ಗುಣದಲ್ಲೂ ಕೂಡ ದೇವತೆ. ಅವಳಲ್ಲಿ ನವದುರ್ಗೆಯರು ಇದ್ದಾರೆ ಅನ್ನಿಸ್ತು. ರುದ್ರ ಮತ್ತೆ ತನ್ನ ಮಾತು ಮುಂದುವರಿಸಿ, ಪ್ರೀತಮ್ ಸರ್, ಒಳ್ಳೇದಾಯ್ತು ನೀವು ಸಿಕ್ಕಿದ್ದು. ನನಗೆ ಎಷ್ಟೋ ಸಲ ಬುದ್ಧಿ ಹೇಳಿದ್ದೀರಿ, ಬದಲಾಗು ಜೀವನ ಚೆನ್ನಾಗಿರುತ್ತೆ ಅಂದಿದ್ದೀರಾ. ಆದರೆ ಆಗ ನಾನು ನಿಮ್ಮ ಮಾತು ಕೇಳಲಿಲ್ಲ. ನನ್ನಲ್ಲಿರೋ ರಾಕ್ಷಸ ಗುಣ ಸಂಹಾರ ಮಾಡೋಕೆ ಸಾನ್ವಿಯಮ್ಮನಂತ ದೇವತೆನೇ ಬರಬೇಕಾಯ್ತು. ನೀವು ಆಗ ಹೇಳಿದ ಸುಂದರವಾದ ಜೀವನ ಈಗ ನಾನು ಮಾಡ್ತಿದ್ದೀನಿ. ದಯವಿಟ್ಟು ನೀವು ನಿಮ್ಮ ಸ್ನೇಹಿತರು ಎಲ್ಲ ನಮ್ಮನೆಗೆ ಬನ್ನಿ. ನಮ್ಮ ಅತ್ತೆ ಹೇಳಿದ್ರು ಈ ಮನೆ ಮಗ ವಿಕ್ರಮಪ್ಪ ಅಂತ, ಅದು ಯಾರು ಎಂದ. ಆಗ ವಿಕ್ರಮ್ ತನ್ನ ಪರಿಚಯ ಮಾಡಿಕೊಂಡ. ರುದ್ರ, ನೀವು ಸಾನ್ವಿ ಅಮ್ಮಂಗೆ ಅತ್ತೆ ಮಗ ಅಂತೆ, ದಯವಿಟ್ಟು ಸಾನ್ವಿ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಸರ್, ಇದು ನಿಮಗೆ ನನ್ನ ಬೇಡಿಕೆ. ಹಾಗೆ ನನ್ನ ಮಗನ ನಾಮಕರಣಕ್ಕೆ ನೀವೆಲ್ಲರೂ ಬರಬೇಕು, ಬನ್ನಿ ಎಂದು ಹೇಳಿ ಕೈ ಮುಗಿದು ನಾನಿನ್ನು ಬರ್ತೀನಿ ಎಂದು ಹೇಳಿ ಹೊರಟ. ಅವನು ಮರೆಯಾಗುವವರೆಗೂ ಎಲ್ಲರೂ ಅವನನ್ನೇ ನೋಡುತ್ತಾ ನಿಂತರು. ಪ್ರೀತಮ್, ನಿಜವಾಗ್ಲೂ ನನಗೆ ನಂಬೋಕಾಗ್ತಿಲ್ಲ, ಇವನು ಎಂಥ ಮನುಷ್ಯ ಗೊತ್ತಾ, ಕ್ರೂರಿ. ಎಷ್ಟು ಕ್ರೂರಿ ಅಂದರೆ ಅಬ್ಬಾ, ಅವನು ಮಾಡಿದ ಕೊಲೆಗಳನ್ನು ನೋಡಿದ್ರೆ ಭಯಂಕರ. ಒಂದ್ಸಲ ಒಬ್ಬ ಬಿಸ್ನೆಸ್ ಮೆನ್ನ ಎಷ್ಟು ಕ್ರೂರವಾಗಿ ಕೊಂದಿದ್ದ ಅಂದರೆ ಅವನ ದೇಹದ ಎಲ್ಲ ಭಾಗಗಳು ಕತ್ತರಿಸಿ ಒಂದೊಂದು ಕಡೆ ಬಿಸಾಡಿದ್ದ. ಅದನ್ನು ನೋಡಿ ಒಂದು ಕ್ಷಣ ನಾನೇ ಹೆದರಿದ್ದೆ. ಅಂಥವನು ಹೀಗೆ ಬದಲಾಗಿದ್ದಾನೆ ಅಂದರೆ ನನಗೆ ನಂಬೋಕೆ ಕಷ್ಟ ಆಗ್ತಿದೆ. ನಾನು ಇವನಿಗೆ ತುಂಬ ಸಲ ಬುದ್ಧಿ ಹೇಳಿದ್ದೀನಿ, ಹೊಡೆದೂ ಹೇಳಿದ್ದೀನಿ. ಆಗೆಲ್ಲ ಇವನು, ಸರ್ ಬಂಡ ಜೀವ ನಂದು, ಯಾವತ್ತೂ ಬದಲಾಗಲ್ಲ, ನೀವು ಎಷ್ಟೇ ಹೊಡೆದ್ರೂ ನನ್ನ ಮೈಗೆ ತಾಕಲ್ಲ, ಎಷ್ಟು ಬುದ್ಧಿ ಹೇಳಿದ್ರೂ ಮನಸ್ಸಿಗಂತೂ ತಾಕೋದೇ ಇಲ್ಲ, ನಿಮ್ಮದು ವ್ಯರ್ಥ ಪ್ರಯತ್ನ ಅಂತಿದ್ದ. ಕಿಲಾಡಿ, ನಟೋರಿಯಸ್ ಕ್ರಿಮಿನಲ್. ಇವನು ಕೊಲೆ ಮಾಡಿದಾಗ ಇವನ ವಿರುದ್ಧ ಒಂದು ಸುಳಿವೂ ಇಲ್ಲದ ಹಾಗೆ ಮಾಡ್ತಿದ್ದ.
ನಾನು ಹೇಗಾದರೂ ಪತ್ತೆ ಹಚ್ಚಿ ಜೈಲಿಗೆ ಹಾಕಿಸ್ತಿದ್ದೆ. ಆಗೆಲ್ಲ ನನ್ನ ಮುಂದೆ ನಾನೇ ಕೊಲೆ ಮಾಡಿದ್ದು, ಅದು ಹೇಗೆ ಸಾಬೀತು ಮಾಡ್ತೀರಾ ಮಾಡಿ ಅಂತ ನನ್ನ ಹತ್ರನೇ ಚಾಲೆಂಜ್ ಮಾಡ್ತಿದ್ದ. ನಾನು ಪ್ರೂವ್ ಮಾಡೋಕ್ಕಾಗದೆ ಸೋತಿದ್ದೀನಿ. ನನ್ನ ಕೆರಿಯರ್ನಲ್ಲಿ ಸೋತಿದ್ದು ಇಬ್ಬರ ವಿಷಯದಲ್ಲಿ. ಒಬ್ಬ ಇವನು, ಇನ್ನೊಬ್ಬಳು ನನ್ನ ಹೆಂಡತಿ ಆಶಾ. ಅವಳ ಅಪರಾಧನ ಕಂಡು ಹಿಡಿಯೋದ್ರಲ್ಲಿ ಸೋತೆ, ಇವನ ಅಪರಾಧನ ಸಾಬೀತು ಮಾಡೋದ್ರಲ್ಲಿ ಸೋತೆ. ನಾವು ಬೇರೆಯವರನ್ನ ತಿದ್ದೋ ಪ್ರಯತ್ನ ಮಾಡ್ತೀವಿ, ಆದರೆ ಯಾವ ರೀತಿ ಅನ್ನೋದು ನಮಗೆ ಗೊತ್ತಿರಬೇಕು. ಇವನ ತಿದ್ದೋ ಪ್ರಯತ್ನದಲ್ಲಿ ಒಂದ್ಸಲ ಅಲ್ಲ, ತುಂಬ ಸಲ ಸೋತೆ. ಆದರೆ ನನ್ನ ಹೆಂಡತಿ ವಿಷಯದಲ್ಲಿ ಪ್ರಯತ್ನ ಮಾಡೋಕೆ ಮುಂಚೆನೇ ಸೋತ್ಬಿಟ್ಟೆ ಎಂದು ಬೇಸರದಲ್ಲಿ ಹೇಳಿದ. ಪ್ಲೀಸ್ ಪ್ರೀತಮ್, ನೀನು ಬರೀ ಸೋತಿದ್ದ ಬಗ್ಗೆ ಯೋಚನೆ ಮಾಡಬೇಡ, ಗೆದ್ದಿದ್ದರ ಬಗ್ಗೆ ಮಾತ್ರ ಯೋಚನೆ ಮಾಡು ಎಂದ. ಮುಂದೇನು? ಹಳೆ ಕಹಿ ನೆನಪುಗಳಿಂದ ಕೂಡಿರೋ ಪ್ರೀತಮ್ ಜೀವನದಲ್ಲಿ ಶರಣ್ಯ ಬರ್ತಾಳ? ಪ್ರೀತಮ್ ತನ್ನ ಹೊಸ ಜೀವನಕ್ಕೆ ಕಾಲಿಡ್ತಾನ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.